ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಇಂದಿನ ವಿಡಿಯೋದಲ್ಲಿ ಬಿಗ್ ಬಾಸ್ 11ರಲ್ಲಿ ಗೆದ್ದು ಬೀಗಿದಂಥ ಹನುಮಂತು ಅವರ ಬಗ್ಗೆ ಮಾತನಾಡೋದಾದರೆ, ಹನುಮಂತು ಅವರು ಒಬ್ಬ ಕುರಿಗಾಹಿ. ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಮುಖಾಂತರ ಬಿಗ್ ಬಾಸ್ಗೆ ಎಂಟ್ರಿ ಪಡೆದಂಥವರು. 20 ಜನರಲ್ಲಿ ಹನುಮಂತು ಒಬ್ಬನೇ ಗೆದ್ದು ಬಂದಿರುವಂಥದ್ದು ಈ ಬಾರಿಯ ವಿಶೇಷತೆ. ಅದರ ಜೊತೆಗೆ ಅವರು 5 ಕೋಟಿಗೂ ಅಧಿಕ ಮತಗಳನ್ನು ಪಡೆದು ಗೆದ್ದು ಬೀಗಿರುವಂಥದ್ದು ಇನ್ನೊಂದು ವಿಶೇಷತೆ. ಈ ರೀತಿಯಾಗಿ ಹನುಮಂತವರು ಗೆದ್ದು ಬೀಳಬೇಕಾದ್ರೆ ಬಹಳ ಮುಖ್ಯ ಕಾರಣಗಳೇನೋದನ್ನು ಈ ವಿಡಿಯೋದಲ್ಲಿ ನೋಡೋದಾದರೆ, ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ಹನುಮಂತು ಅವರು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದು ಎಲ್ಲರ ಮನ ಗೆದ್ದಿದ್ದು ನಿಮಗೆ ಗೊತ್ತಿರಬಹುದು. ಗ್ರಾಮೀಣ ಪ್ರತಿಭೆ, ಸರಳತೆ ಮತ್ತು ಬುದ್ಧಿವಂತಿಕೆಯಿಂದ ಕಂಗೊಳಿಸಿದಂಥ ಹನುಮಂತ ಜರ್ನಿ ಅನೇಕರಿಗೆ ಸ್ಫೂರ್ತಿದಾಯಕಿಯಾಗಿದೆ. ವೈಲ್ಡ್ ಕಾರ್ಡ್ನಿಂದ ವಿನ್ನರ್ವರೆಗೆ ಅವರ ಜರ್ನಿ ಹೇಗಿತ್ತಂದರೆ, ಅನಿರೀಕ್ಷಿತ ಎಂಟ್ರಿ. ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಮೂಲಕ ಪ್ರವೇಶಿಸಿದ ಹನುಮಂತ ತಮ್ಮ ಸರಳತೆ ಮತ್ತು ಪ್ರಾಮಾಣಿಕತೆಯಿಂದ ಎಲ್ಲರ ಗಮನ ಸೆಳೆದರು. ಸವಾಲುಗಳನ್ನು ಎದುರಿಸಿ ಮನೆಯಲ್ಲಿನ ವಿವಿಧ ಸವಾಲುಗಳನ್ನು ಧೈರ್ಯದಿಂದ ಎದುರಿಸಿದ ಹನುಮಂತ ತಮ್ಮ ಸಾಮರ್ಥ್ಯವನ್ನು ಸಾಬೀತುಪಡಿಸಿದರು. ಜನಪ್ರಿಯತೆ, ತಮ್ಮ ನಮ್ರತೆ ಮತ್ತು ಕೆಲಸದ ಮೇಲಿನ ಪ್ರೀತಿಯಿಂದ ಹನುಮಂತ ಅವರು ಕರ್ನಾಟಕ ಜನರ ಮನಸ್ಸನ್ನು ಗೆದ್ದರು. ಅಂತಿಮವಾಗಿ ವಿಜಯ ಅವರಿಗೆ ಒರಳಿ ಬಂತು. ಬಿಗ್ ಬಾಸ್ ಕನ್ನಡ ಸೀಸನ್ 11ರ ವಿಜೇತರಾಗಿ ಹೊರಹೊಮ್ಮಿದ ಹನುಮಂತ ಲಕ್ಷಾಂತರ ಜನರ ಕನಸಿನ ನಾಯಕರಾದರು. ಹನುಮಂತನ ಯಶಸ್ಸು ಏನಪ್ಪ ಈ ಬಿಗ್ ಬಾಸ್ 11ರಲ್ಲಿ ಅಂತ ನೋಡೋದಾದರೆ, ಬಹಳ ಮುಖ್ಯವಾಗಿ ಅವರ ಸರಳತೆ. ತಮ್ಮ ಮೂಲವನ್ನು ಮರೆಯದೆ ಸರಳವಾಗಿ ಅವರಿದ್ದರು. ಕೆಲಸದ ಮೇಲಿನ ಪ್ರೀತಿ, ಯಾವುದೇ ಕೆಲಸವನ್ನು ಮಾಡಲು ಹಿಂಜರಿಯಲಿಲ್ಲ. ಜೊತೆಗೆ ಧೈರ್ಯವಾಗಿ ಸವಾಲುಗಳನ್ನು ಎದುರಿಸಲು ಅವರು ಮುಂದೆ ಬಂದಿದ್ದು. ಪ್ರಾಮಾಣಿಕತೆ, ತಮ್ಮ ಭಾವನೆಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸಿದರು ಹನುಮಂತವರು. ಹನುಮಂತನ ಜರ್ನಿಯಿಂದ ನಾವು ಕೂಡ ಅನೇಕ ಪಾಠಗಳನ್ನು ಕಲಿಬೋದು. ಅಂಥವು ಏನಪ್ಪ ಅಂತಂದರೆ, ಕನಸು ಕಂಡು ಅದನ್ನು ಸಾಕಾರಗೊಳಿಸ್ಕೋಬೋದು, ಸರಳತೆಯಲ್ಲಿ ಶಕ್ತಿ ಇದೆ ಅನ್ನೋದನ್ನು ಸಾಬೀತುಪಡಿಸ್ಬೋದು, ಕೆಲಸ ಮಾಡೋದ್ರಲ್ಲಿ ಸಂತೋಷವನ್ನು ನಾವು ಪಡಬಹುದು, ಧೈರ್ಯದಿಂದ ಜೀವನವನ್ನು ಎದುರಿಸಬಹುದು. ಹನುಮಂತನ ಜರ್ನಿ ಪ್ರತಿಯೊಬ್ಬರಿಗೂ ಸ್ಫೂರ್ತಿದಾಯಕ ಆಗಿದೆ. ಅವರ ಯಶಸ್ಸು ನಮಗೆ ಕಲಿಸುವ ಪಾಠಗಳು ಅನೇಕ. ಯಾಕೆಂತಂದರೆ ಉತ್ತರ ಕರ್ನಾಟಕದ ಯಾವುದೋ ಒಂದು ಮೂಲೆ ಹಳ್ಳಿಯಿಂದ ಕುರಿ ಮೇಯಿಸ್ಕೊಂಡು ಹಾಡುಗಳಾಡ್ತಾ ಇದ್ದಂಥ ಒಬ್ಬ ಹನುಮಂತು ಇವತ್ತು ಬಿಗ್ ಬಾಸ್ ಸೀಸನ್ 11ರ ವಿಜೇತರಾಗಿ, ಅದರ ಜೊತೆಗೆ ಅವರು ಇವತ್ತೆಷ್ಟೋ ಜನರಿಗೆ ಸ್ಫೂರ್ತಿದಾಯಕರಾಗಿದ್ದಾರೆ. ನನ್ನ ಕೈಯಲ್ಲಿ ಏನೂ ಆಗಲ್ಲ, ನಾನೊಬ್ಬ ಹಳ್ಳಿ ಹುಡುಗ, ನಾನೊಬ್ಬ ಮುಗ್ಧ, ಸಿಟಿಯಲ್ಲಿ ನಾನು ಹೆಂಗೆ ಹೋಗೋದು ಬರೋದು ಅಂತ ಏನಾದರೂ ಹನುಮಂತ ಯೋಚನೆ ಮಾಡಿದಿದ್ರೆ ಇವತ್ತು ಅವರು ಬಿಗ್ ಬಾಸ್ 11ರಲ್ಲಿ 5 ಕೋಟಿಗೂ ಹೆಚ್ಚು ಮತಗಳನ್ನು ಪಡೆದು ಗೆಲ್ಲಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಹಾಗಾಗಿ ತಮ್ಮಲ್ಲಿ ಯಾವುದೋ ಒಂದು ಪ್ರತಿಭೆ ಇದ್ದೇ ಇರುತ್ತೆ. ಆ ಪ್ರತಿಭೆಯನ್ನು ನಾವು ಗುರುತಿಸಿ ಯಾವುದೇ ಸವಾಲುಗಳು ಏನೇ ಕಷ್ಟಗಳು ಬಂದರೂ ಕೂಡ ಅದನ್ನು ಎದುರಿಸಿ ಮುಂದುವರಿಸ್ಕೊಂಡು ನಾವು ಹೋದಾಗ ಮಾತ್ರ ಜೀವನದಲ್ಲಿ ಏನಾದರೂ ಸಾಧನೆ ಮಾಡೋಕ್ಕಾಗುತ್ತದೆ ಅನ್ನೋದನ್ನು ನಮಗೆ ಈ ಕುರಿಗಾಹಿ ಹನುಮಂತವರು ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ನಾವೇನೇ ಕಷ್ಟಪಡಬೇಕಂತಂದ್ರೂ ಕೂಡ ಒಂದು ನಿರ್ದಿಷ್ಟವಾದ ಗುರಿಯನ್ನಿಟ್ಕೊಂಡು ಹೋಗ್ಬೇಕಾಗ್ತದೆ. ಈಗ ಹನುಮಂತ ಅವರು ಈಗಾಗಲೇ ಅನೇಕ ವೇದಿಕೆಗಳನ್ನು ಹಂಚಿಕೊಂಡು ಅವರು ಸುಪ್ರಸಿದ್ಧ ಹಾಡುಗಾರರು ಕೂಡ ಆಗಿದ್ದರು. ಆದರೂ ಕೂಡ ಅವರ ಜೀವನ ಶೈಲಿ ಆಗಲಿ, ಅವರು ಹಾಕುವಂಥ ಬಟ್ಟೆ, ಆ ಸರಳತೆ, ಆ ಪ್ರಾಮಾಣಿಕತೆ, ಆ ನಮ್ರತೆ ಅವರು ಬಿಟ್ಕೊಡ್ಲಿಲ್ಲ. ಹಾಗಾಗಿ ಕರ್ನಾಟಕದ ಜನರು ಮೂಲೆ ಮೂಲೆಗಳಿಂದ ಒಕ್ಕೊರಳಿನಿಂದ ಅವರನ್ನು ಬಿಗ್ ಬಾಸ್ 11ರಲ್ಲಿ ಗೆಲ್ಲಿಸುವಂಥ ಕೆಲಸವನ್ನು ಮಾಡಿದರು. ಜೊತೆಗೆ ಬಿಗ್ ಬಾಸ್ 11ರಲ್ಲಿ ಗೆದ್ದಂಥ ಹನುಮಂತ ಅವ್ರಿಗೆ 50 ಲಕ್ಷ ರೂಪಾಯಿ ಹಣ ಬಂದಿದ್ದು, ಇದರಲ್ಲಿ 35% ಅಂದರೆ 35 ಶೇಕಡವನ್ನು ಟ್ಯಾಕ್ಸ್ ಆಗಿ ಕಟ್ ಮಾಡಿ ಉಳಿದ ಹಣವನ್ನು ಅವ್ರಿಗೆ ನೀಡಲಾಗಿದೆ ಎಂದು ತಿಳಿದು ಬಂದಿದೆ. ಈ ಬಿಗ್ ಬಾಸ್ 11ರ ಹನುಮಂತರ ಜರ್ನಿ ಬಗ್ಗೆ ತಾವೇನು ಅನ್ಕೊಂತೀರಾ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.